ಎಲ್ಲರಿಗೂ ನಮಸ್ಕಾರ. RS Flix YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಚಿನ್ನದ ಎಲ್ಲ ರೀತಿಯ ಒಡವೆಗಳ ಡಿಸೈನ್ಸ್ನ ನಾನು ತೋರಿಸ್ತೀನಿ. ಹಾಗೆ ಅದರ ವೆಯ್ಟ್ ಕೂಡ ಏನಿದೆ ಅಂತ ಹೇಳಿಬಿಟ್ಟು ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇನೆ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನೋಡಿ, ಇವಾಗ ನಾನು ಮೊದಲನೇದಾಗಿ ನಿಮಗೆ ತೋರಿಸ್ತಾ ಇರುವಂಥದ್ದು ಗೋಲ್ಡ್ ಎಂಬ್ರಾಯ್ಡ್ ಪರ್ಲ್ ಮಿಕ್ಸ್ ಮಾಲಾ. ನೋಡ್ತಿರ್ಬಹುದು, ಆ ಕಡೆ ಈ ಕಡೆ ಫ್ಲವರ್ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ 4 ಲೇಯರ್ ಪರ್ಲ್ ಎಂಬ್ರಾಯ್ಡ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು. ಇದು ಬರೀ 11 ಗ್ರಾಮ್ ಇರುವಂಥದ್ದು. ನೀವು ನೋಡ್ತಿರ್ಬೋದು, ತುಂಬ ಯುನೀಕ್ ಲುಕ್ಕನ್ನೇ ಕೊಡುತ್ತೆ ಇದು. ನೀವು ಸ್ಯಾರಿ ಮೇಲೆಲ್ಲ ವಿಯರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ನೀವು ನೋಡ್ತಿರ್ಬೋದು, ತುಂಬ ಲೈಟ್ ವೆಯ್ಟ್ ಆಗಿದೆ, ಹಾಗೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಪೂಜಾ ಅಥವಾ ಮ್ಯಾರೇಜ್ ಫಂಕ್ಷನ್ಗೆಲ್ಲ ವಿಯರ್ ಮಾಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಕ್ಷ್ಮಿ ಓಲೆ. ನೀವು ನೋಡ್ತಿರ್ಬೋದು, ಇದು ಬರೀ 3 ಗ್ರಾಮ್ ಇರುವಂಥದ್ದು. ನೋಡಿ, ಓನ್ಲಿ 3 ಗ್ರಾಮ್ಸ್ ಇರುವಂಥದ್ದು. ತುಂಬ ಯುನೀಕ್ ಲುಕ್ ಕೊಡುತ್ತೆ. ಸುತ್ತಲೂ ಕೂಡ ವೈಟ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಿರುವಂಥದ್ದು. ನೀವು ವರ್ಕ್ ವಿಯರ್ ಅಥವಾ ಡೈಲಿ ವಿಯರ್ ಅಥವಾ ಯಾವುದೇ ಫಂಕ್ಷನ್ಗೂ ಕೂಡ ರೆಡಿಯಾಗಿ ಹೋಗುವಾಗ ವಿಯರ್ ಮಾಡ್ಬೋದು. ತುಂಬ ಯುನೀಕ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಿರುವಂಥ ಶಾಪ್ ಬಂದು ರಾಜಲಕ್ಷ್ಮಿ ಜ್ಯುವೆಲರ್ಸ್ ಅಂತ ಅಂದ್ಬಿಟ್ಟು, ಇದು ಇರೋದು ಸೋಮವಾರಪೇಟೆ ಕೂರ್ಗು ಅಲ್ಲಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜೆಂಟ್ಸ್ ಚೈನು. ನೀವು ನೋಡ್ತಿರ್ಬೋದು, ಇದು 72 ಗ್ರಾಮ್ ಇರುವಂಥದ್ದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಹಾಗೆ ತುಂಬ ಥಿಕ್ಕಾಗಿದೆ ಫ್ರೆಂಡ್ಸ್. ಇದು ತುಂಬ ಯುನೀಕ್ ಆದಂಥ ಡಿಸೈನಲ್ಲಿರುವಂಥದ್ದು. ಕೆಲವ್ರಿಗೆಲ್ಲ ಈ ಥರ ಥಿಕ್ ಚೈನ್ ಹಾಕಲಿಕ್ಕೆ ತುಂಬ ಇಷ್ಟ ಇರುತ್ತಲ್ಲ, ಅಂಥವರೆಲ್ಲ ಮಾಡಿಸ್ಕೋ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜುಮ್ಕಾ. ಇದು ಪರ್ಲ್ ಹಾಗೆ ಪಿಂಕ್ ಕಲರ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ವೈಟ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಇದು ಬರೀ 22 ಗ್ರಾಮ್ ಇರುವಂಥದ್ದು. ನೋಡಿ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಪೂಜಾ ಅಥವಾ ಮ್ಯಾರೇಜ್ ಫಂಕ್ಷನ್ಗೆ ವಿಯರ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದು ಬರೀ 25 ಗ್ರಾಮ್ ಇರುವಂಥದ್ದು. ನೀವು ನೋಡ್ತಿರ್ಬೋದು, ಕೆಳಗಡೆ ಗ್ರೀನ್ ಆ್ಯಂಡ್ ಪರ್ಲ್ ಹಾಗೆ ಪಿಂಕ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಇದರಲ್ಲಿ ಕಂಪ್ಲೀಟ್ ಆಗಿ ಪಿಕಾಕ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಬ್ಯಾಂಗಲು. ಇದು ಬರೀ 8 ಗ್ರಾಮ್ ಇರುವಂಥದ್ದು. ನೀವು ನೋಡ್ತಿರಬಹುದು, ತುಂಬ ಯುನೀಕ್ ಆಗಿದೆ, ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ವರ್ಕ್ ವಿಯರ್ ಅಥವಾ ಕಾಲೇಜ್ ವಿಯರ್ ಎಲ್ಲ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಸು. ನೋಡಿ, ಇದರಲ್ಲಿ ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ಹಾಗೆ ಫ್ಲವರ್ ಡಿಸೈನ್ ಇರುವಂಥದ್ದು, ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಇದು ಬರೀ 25 ಗ್ರಾಮ್ ಇರುವಂಥದ್ದು. ಮ್ಯಾರೇಜ್ ಫಂಕ್ಷನ್ನು ಅಥವಾ ಯಾವುದೇ ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ವಿಯರ್ ಮಾಡ್ಬೋದು. ಸ್ಯಾರಿ ಜೊತೆ ಟ್ರೆಡಿಷ್ನಲ್ ಆಗಿ ಕಾಣಿಸುತ್ತೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದರಲ್ಲಿ ಇದು ಪಿಕಾಕ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಕೂಡ ಬರೀ 25 ಗ್ರಾಮ್ ಇರುವಂಥದ್ದು. ಹಾಗೆ ಆ ಕಡೆ ಈ ಕಡೆ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ಯಾರಿ ಮೇಲೆಲ್ಲ ವಿಯರ್ ಮಾಡಿದಾಗ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಫಿಂಗರ್ ರಿಂಗು. ಇದು ಬರೀ ಲೈಟ್ ವೆಯ್ಟ್ ಗೋಲ್ಡಲ್ಲಿ ಮಾಡಿರುವಂಥದ್ದು, ಬರೀ 4 ಟು 6 ಗ್ರಾಮ್ ಇರುವಂಥದ್ದು. ನೀವು ನೋಡ್ತಿರ್ಬೋದು, ಗ್ರೀನ್ ಹಾಗೆ ಪಿಂಕ್ ಸ್ಟೋನಲ್ಲೆಲ್ಲ ಡಿಸೈನ್ ಮಾಡಲಾಗಿದೆ. ಸ್ಯಾರಿ ಮೇಲೆಲ್ಲ ವಿಯರ್ ಮಾಡಿದಾಗಂತೂ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಗ್ರೀನ್ ಸ್ಟೋನಲ್ಲಿ ಮಾಡಿರುವಂಥ ಫಿಂಗರ್ ರಿಂಗ್. ಇದು ಜೆಂಟ್ಸ್ ಆದರೂ ಹಾಕ್ಬೋದು, ಲೇಡೀಸ್ ಆದರೂ ಹಾಕ್ಬೋದು. ಇದ್ರ ವೆಯ್ಟ್ ಬಂದು ಬರೀ 7 ಗ್ರಾಮ್ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹದ್ದು ನೆಕ್ಲೆಸ್ಸು. ನೀವು ನೋಡ್ತಿರ್ಬೋದು, ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು. ಇದು ಕೂಡ ಬರೀ 10 ಗ್ರಾಮ್ ಇರುವಂಥದ್ದು. ನೋಡಿ, ತುಂಬ ಯುನೀಕ್ ಆಗಿದೆ, ತುಂಬ ಸ್ಟೈಲಿಶ್ ಆಗಿದೆ ಅಂತಲೂ ಹೇಳ್ಬೋದು. ಸಿಂಪಲ್ ಆಗಾದರೂ ವಿಯರ್ ಮಾಡ್ಬೋದು ನಾವು. ತಾಳಿ ಚೈನ್ ಜೊತೆ ಎಲ್ಲ ವಿಯರ್ ಮಾಡ್ಕೊಂಡು ಹೋದರೆ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ, ನಾವು ತುಂಬ ಸಿಂಪಲ್ಲಾಗಿ ಯುನೀಕಾಗಿ ರೆಡಿ ಆಗುವಾಗ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಪಿಕಾಕ್ ಇಯರಿಂಗು. ನೋಡಿ, ತುಂಬ ಚೆನ್ನಾಗಿದೆ. ಮಿಡಲಲ್ಲಿ ಪಿಕಾಕ್ ಡಿಸೈನ್ ಇರುವಂಥದ್ದು ತುಂಬ ಯುನೀಕ್ ಆಗಿದೆ. ಇದು ಲೆಹಂಗಾ ಅಥವಾ ಸ್ಯಾರಿಗೂ ಕೂಡ ವಿಯರ್ ಮಾಡ್ಬೋದು. ಲೆಹಂಗಾ ಅಥವಾ ಯಾವುದೇ ಡ್ರೆಸ್ಗೂ ಕೂಡ ವಿಯರ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಕೆಲವ್ರಿಗೆಲ್ಲ ಈ ಥರ ಸಿಂಗಲಾಗಿ ಹಾಕಲಿಕ್ಕೆ ಇಷ್ಟ ಅಲ್ವಾ, ಹಾಕ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜೆಂಟ್ಸ್ ಚೈನು. ನೋಡಿ, ಇದು ಬಂದು 50 ಗ್ರಾಮ್ ಇರುವಂಥದ್ದು. ಈಗೆಲ್ಲ ಈ ಥರ ಹಾಕೋದು ತುಂಬ ಟ್ರೆಂಡ್ ಆಗಿಬಿಟ್ಟಿದೆ. ಈ ಥರ ಚೈನ್ ಬಂದು ತುಂಬ ಇಷ್ಟಪಡ್ತಾರೆ ಈ ಬಾಯ್ಸ್ ಎಲ್ಲ. ನೋಡಿ, ಇದು ತುಂಬ ಯುನೀಕ್ ಆಗಿದೆ, ತುಂಬ ಚೆನ್ನಾಗಿದೆ ಈ ಡಿಸೈನು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಪಿಕಾಕ್ ಇಯರಿಂಗ್ಸು. ನೀವು ನೋಡ್ತಿರ್ಬೋದು, ಫುಲ್ ಪಿಕಾಕ್ ಥರನೇ ಇದೆ ಇದಂತೂ. ನಾನು ನಿಮ್ಗೆ ಹೇಳೋದೇ ಬೇಕಾಗಿಲ್ಲ. ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ವೆಯ್ಟ್ ಬಂದು ಬರೀ 5 ಗ್ರಾಮ್ ಇರುವಂಥದ್ದು ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬರೀ 1ರಿಂದ 3 ಗ್ರಾಮ್ ಒಳಗಡೆ ಇರುವಂಥ ಡೈಲಿ ಯೂಸ್ ಇಯರಿಂಗ್ಸು. ನೀವು ನೋಡ್ತಿರ್ಬೋದು, ವೈಟ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ವರ್ಕ್ ವಿಯರ್ ಅಥವಾ ಕಾಲೇಜ್ ವಿಯರ್ ಎಲ್ಲ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗಂತೂ ಗರ್ಲ್ಸ್ ಎಲ್ಲ ಈ ಥರ ತುಂಬ ಇಷ್ಟಪಡ್ತಾರೆ ಸಿಂಪಲ್ ಆಗಿರಲಿಕ್ಕೆ. ನನಗಂತೂ ತುಂಬ ಇಷ್ಟ ಈ ಥರ ಎಲ್ಲ ಇಯರಿಂಗ್ಸ್ ಹಾಕಲಿಕ್ಕೆ. ನಾನು ಕೂಡ ಈ ಥರ ಎಲ್ಲ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಡೈಲಿ ಯೂಸ್ ಎಲ್ಲ ಮಾಡುವಾಗ ಸುಮ್ಮನೆ ಜಾತ್ರೆ ಥರ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಅಲ್ವಾ? ಈ ಥರ ಎಲ್ಲ ಸಿಂಪಲಾಗಿ ಹಾಕ್ಕೊಂಡ್ರೆ ಚೆನ್ನಾಗೂ ಇರುತ್ತೆ. ಗೋಲ್ಡು ಹೌದು, ಹಾಗೆ ಚೆನ್ನಾಗೂ ಇರುತ್ತೆ. ಕೆಲವ್ರಿಗೆ ಗೋಲ್ಡೇ ಹಾಕಬೇಕು, ಸಿಂಪಲ್ ಆಗಿರ್ಬೇಕಂತ ಆಸೆ ಇರುತ್ತೆ. ನೋಡಿ, ಈ ಥರ ಹಾಕ್ಬೋದು ಅಂಥವ್ರು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಕ್ಷ್ಮೀ ಡಿಸೈನ್ ಇರುವಂತಹ ನೆಕ್ಲೆಸ್ಸು. ಇದು ಕೆಳಗಡೆ ಬಂದು ಗೋಲ್ಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ಹಾಗೆ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ನೋಡಿ, ಒಂಥರ ಟೂ ಲೇಯರ್ಡ್ ಥರ ಇದೆ ಇದು, ನೋಡ್ತಿರ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಪಿಕಾಕ್ ಡಿಸೈನಲ್ಲಿರುವಂತಹ ಇಯರಿಂಗ್ಸು. ಮಿಡಲಲ್ಲಿ ಗೋಲ್ಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಸುತ್ತಲೂ ಕೂಡ ವೈಟ್ ಆ್ಯಂಡ್ ರೆಡ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಇದು. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಎಮ್ರಾಲ್ಡ್ ಹಾಗೂ ಗೋಲ್ಡ್ ಮಿಕ್ಸ್ ಮಾಲ. ಇದು ಬಂದು ಬರೀ 14 ಗ್ರಾಮ್ ಇರುವಂಥದ್ದು. ನೀವು ನೋಡ್ತಿರ್ಬೋದು. ಇದು ಮಾಂಗಲ್ಯ ಚೈನ್ ಜೊತೆ ಎಲ್ಲ ಹಾಕಿದರೆ ಅಥವಾ ಹಾಗೆ ಹಾಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಸ್ಯಾರಿ ಮೇಲೆಲ್ಲ ವಿಯರ್ ಮಾಡ್ದಂಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ರೈಡಲ್ ಸೆಟ್ಟು. ನೀವು ನೋಡ್ತಿರ್ಬೋದು, ಲಕ್ಷ್ಮಿ ಡಿಸೈನ್ ಇರುವಂತಹ ಲಾಂಗ್ ಹಾರ ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ಬರೀ 40 ಗ್ರಾಮ್ ಇರುವಂಥದ್ದು. ನೋಡಿ, ಎಷ್ಟು ಚೆನ್ನಾಗಿದೆ ಇದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ನಾವು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಕೂಡ ಲಾಂಗ್ ಹಾರ ಪ್ಲಸ್ ಇಯರಿಂಗ್ಸ್ ಕೂಡ ಇರುವಂಥದ್ದು. ಇದರಲ್ಲೂ ಕೂಡ ಕಂಪ್ಲೀಟಾಗಿ ಲಕ್ಷ್ಮಿ ಡಿಸೈನ್ ಇರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಚೆನ್ನಾಗಿದೆ ಇದು ಕೂಡ. ಕೆಳಗಡೆ ಪಿಂಕ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ಹಾಗೆ ಪರ್ಲಲ್ಲೂ ಕೂಡ ಡಿಸೈನ್ ಮಾಡಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸು. ಹಾಗೆ ಇದರಲ್ಲಿ ಬಂದು ನೇಮ್ ಕೂಡ, ವಿತ್ ನೇಮ್ ಕೂಡ ಹಾಕ್ಬೋದು. ಪ್ರತಿಯೊಂದು ಕೂಡ ಬರೀ 5 ಗ್ರಾಮ್ ಇರುವಂಥದ್ದು. ಇಲ್ಲಿ ಏನು ಫಿಂಗರಿಂಗ್ ತೋರಿಸ್ತಾ ಇದ್ದೀನೋ ಇದು ಒಂದೊಂದು ಕೂಡ 5 ಗ್ರಾಮ್ ಇರುವಂಥದ್ದು. ನೋಡಿ, ಈಸಿಯಾಗಿ ಮಾಡಿಸ್ಕೋಬೋದು. ಕೆಲವರಿಗೆಲ್ಲ ಈ ಥರ ನೇಮ್ ಹಾಕ್ಸ್ಕೊಳ್ಳಿಕ್ಕೆ ತುಂಬ ಇಷ್ಟ ಇರುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕೋರಲ್ ಹಾರ ಪ್ಲಸ್ ಇಯರಿಂಗ್ಸ್ ಕೂಡ ಇರುವಂಥದ್ದು. ಕೋರಲ್ ಬೀಡ್ಸ್ ಹಾಗೆ ಆ್ಯಂಟಿಕ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಬರೀ 16 ಗ್ರಾಮ್ ಇರುವಂಥದ್ದು ಇದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು ವಿಯರ್ ಮಾಡಿದಾಗಂತೂ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸು. ಇದು ಪರ್ಲಿಂದ ಡಿಸೈನ್ ಮಾಡಿರುವಂಥದ್ದು, ಪರ್ಲ್ ಬೀಡ್ಸಿಂದ. ಒಂಥರ ಜುಮ್ಕ ಅಂತಲೂ ಹೇಳಲಿಕ್ಕಾಗಲ್ಲ, ಒಂಥರ ಯುನಿಕ್ ಆಗಿದೆ ಇದು. ಬರೀ 6ರಿಂದ 7 ಗ್ರಾಮ್ ಇರುವಂಥದ್ದು ಇದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಹ ಪೆಂಡೆಂಟ್. ನೋಡಿ, ಇದು ಬರೀ 9 ಗ್ರಾಮ್ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಬಾಯ್ಸ್ ಅಂತೂ ತುಂಬ ಇಷ್ಟಪಡ್ತಾರೆ. ಫಿಂಗರಿಂಗು ಅಥವಾ ಪೆಂಡೆಂಟ್ ಎಲ್ಲ ತುಂಬ ಇಷ್ಟಪಡ್ತಾರೆ. ಅಂಥವ್ರು ಇವು ತಗೋಬೋದು ಇದನ್ನು. ಬರೀ 9 ಗ್ರಾಮ್ ಇದೆ ಅಷ್ಟೇ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜುಮ್ಕಾ ಡಿಸೈನು ಪ್ಲಸ್ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ಇದರಲ್ಲಿ ನೀವು ನೋಡ್ತಿರಬಹುದು. ಇದು ಬರೀ 15 ಗ್ರಾಮ್ ಇರುವಂಥದ್ದು. ನೋಡಿ, ಇದರಲ್ಲಿ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಇದು ಬಂದು ಬರೀ 38 ಗ್ರಾಮ್ ಇರುವಂಥದ್ದು. ಹಾಗೆ ಇದರಲ್ಲಿ ಲಕ್ಷ್ಮಿ ಡಿಸೈನ್ ಕೂಡ ಇದೆ, ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಆ ಕಡೆ ಕಡೆ ಸೈಡಲ್ಲಿ ಫ್ಲವರ್ ಡಿಸೈನ್ ಕೂಡ ಇರುವಂಥದ್ದು, ಪ್ಲಸ್ ಇಯರಿಂಗ್ಸ್ ಕೂಡ ಇರುವಂಥದ್ದು. ತುಂಬ ಚೆನ್ನಾಗಿದೆ ಇದು ಕೂಡ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಫಿಂಗರಿಂಗು. ಇದು ಬಂದು ಬರೀ 2 ಗ್ರಾಮ್ ಇರುವಂಥದ್ದು ನೋಡ್ಬೋದು. ವೈಟ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜುಮ್ಕಾ. ಇದು ನೋಡಿ, ಕೆಳಗಡೆ ಬಂದು ಗೋಲ್ಡ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು, ಹಾಗೆ ಮೇಲ್ಗಡೆ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಇದು ಬರೀ ಬಂದು 20 ಗ್ರಾಮ್ ಇರುವಂತಹದ್ದು. ನೀವು ನೋಡ್ತಿರ್ಬೋದು, ತುಂಬ ಲೈಟ್ ವೆಯ್ಟ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸು. ಕೆಳಗಡೆ ಬಂದು ಪರ್ಲ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು, ಮಿಡಲಲ್ಲಿ ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ಹಾಗೆ ಆ ಕಡೆ ಕಡೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ಬರೀ 12 ಗ್ರಾಮ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಇದು ಬಂದು ಬರೀ 31 ಗ್ರಾಮ್ ಇರುವಂಥದ್ದು. ಹಾಗೆ ಇದರಲ್ಲಿ ಸೈಡಲ್ಲಿ ಸುತ್ತಲೂ ಕೂಡ ಮ್ಯಾಂಗೋ ಡಿಸೈನಿಂದ ಡಿಸೈನ್ ಮಾಡಿರುವಂಥದ್ದು, ಹಾಗೆ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ನೀವು ನೋಡ್ತಿರ್ಬೋದು, ಇದರಲ್ಲಿ ಫ್ಲವರ್ ಡಿಸೈನ್ ಕೂಡ ಇರುವಂಥದ್ದು, ಹಾಗೆ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಬರೀ 15 ಗ್ರಾಮ್ ಇರುವಂಥದ್ದು ಇದು. ನೋಡಿ, ಇದು 15 ಗ್ರಾಮ್ ಅಂತ ಯಾರೂ ಹೇಳಲ್ಲ, ತುಂಬ ಜಾಸ್ತಿ ಇದೆ ಅಂತ ಅನಿಸುತ್ತೆ, ಆದರೆ ಬರೀ 15 ಗ್ರಾಮ್ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಆ್ಯಂಟಿಕ್ ಪರ್ಲ್ ನೆಕ್ಲೆಸ್ಸು. ಇದು ಬರೀ 8 ಗ್ರಾಮ್ ಇರುವಂಥದ್ದು. ನೋಡ್ತಿರ್ಬೋದು, ಪರ್ಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ನನಗಂತೂ ಇದು ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ನೀವು ನೋಡ್ತಿರ್ಬೋದು, ಇದು ಬರೀ 55 ಗ್ರಾಮ್ ಇರುವಂಥದ್ದು. ಇದರಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಇರುವಂಥದ್ದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮ್ಯಾರೇಜ್ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಮತ್ತು ಸ್ಯಾರಿ ಮೇಲಂತೂ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸು. ಇದೊಂಥರ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಪರ್ಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಸುತ್ತಲೂ ಕೂಡ ವೈಟ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಹಾಗೆ ಮಿಡಲಲ್ಲಿ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕೂಡ ಇಯರಿಂಗ್ಸು. ಇದು ಬರೀ 2 ಗ್ರಾಮ್ ಇರುವಂಥದ್ದು. ನೀವು ನೋಡ್ತಿರ್ಬೋದು, ಡೈಲಿ ಯೂಸ್ ಮಾಡ್ಬೋದು, ಕಾಲೇಜ್ ಅಥವಾ ವರ್ಕ್ ವಿಯರ್ ಎಲ್ಲ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದು ನೋಡಲಿಕ್ಕೂ ಕೂಡ, ಒಂಥರ ಬೀಡ್ಸ್ ಡಿಸೈನಲ್ಲಿ ಇರೋ ಥರ ಇದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ನೀವು ನೋಡ್ತಿರ್ಬೋದು, ಇದು ಬಂದು ಬರೀ 35 ಗ್ರಾಮ್ ಇರುವಂಥದ್ದು, ವಿತ್ ಪೆಂಡೆಂಟ್ ಕೂಡ ಇರುವಂಥದ್ದು. ಪರ್ಲ್ ಪ್ಲಸ್ ಗೋಲ್ಡ್ ಮಿಕ್ಸ್ ಡಿಸೈನಲ್ಲಿರುವಂತಹ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಪರ್ಲ್ ಎಂಬ್ರಾಯ್ಡ್ ಮಿಕ್ಸ್ ಮಾಲಾ. ಇದು ಬಂದು 4 ಲೇಯರ್ಡಲ್ಲಿ ಇರುವಂಥದ್ದು, ಹಾಗೆ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ಒಂಥರ ಮಾಪ್ ಡಿಸೈನಲ್ಲಿ ಇದೆ ಇದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಸ್ಯಾರಿ ಮೇಲೆಲ್ಲ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ರಾಸ್ಲೈಟು, ಲೇಡೀಸ್ ಬ್ರಾಸ್ಲೈಟು. ಇದು ಬಂದು ಬರೀ 8 ಗ್ರಾಮ್ ಇರುವಂಥದ್ದು, ವೈಟ್ ಸ್ಟೋನಿಂದ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ, ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ಗರ್ಲ್ಸ್ ಎಲ್ಲ ಆಲ್ಮೋಸ್ಟ್ ಇವಾಗ ತುಂಬ ಇಷ್ಟಪಡ್ತಾರೆ ಬ್ರಾಸ್ಲೈಟ್ ಎಲ್ಲ ಹಾಕಲಿಕ್ಕೆ, ಅಂಥವ್ರು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 3 ಲೇಯರ್ಡ್ ನೆಕ್ಲೆಸ್ಸು. ನೀವು ನೋಡ್ತಿರ್ಬೋದು, ಕೆಳಗಡೆ ಬಂದು ಗ್ರೀನ್ ಕಲರ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು, ಪಿಕಾಕ್ ಡಿಸೈನಿಂದ ಡಿಸೈನ್ ಮಾಡಲಾಗಿದೆ. ಕಂಪ್ಲೀಟಾಗಿ ಪಿಕಾಕ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಬಂದು ಬರೀ 30 ಗ್ರಾಮ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಇದು ಬಂದು 32 ಗ್ರಾಮ್ ಇರುವಂಥದ್ದು. ಹಾಗೆ ಇದು ಗ್ರೀನ್ ಕಲರ್ ಹಾಗೆ ಪರ್ಲಿಂದ ಡಿಸೈನ್ ಮಾಡಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಗ್ರೀನ್ ಕಲರ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಇದು ಪಿಕಾಕ್ ಹಾರ ಅಂತಲೇ ಹೇಳ್ಬೋದು. ಹಾಗೆ ಆ್ಯಂಟಿಕ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ಗೋಲ್ಡ್ ಬೀಡ್ಸಿಂದ. ಇದು ಬಂದು ಬರೀ 42 ಗ್ರಾಮ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಪರ್ಲ್ ನೆಕ್ಲೆಸ್ಸು ಪ್ಲಸ್ ಬ್ರಾಸ್ಲೈಟ್ ಕೂಡ ಇದೆ, ಹಾಗೆ ಇಯರಿಂಗ್ಸ್ ಕೂಡ ಇರುವಂಥದ್ದು. ನೀವು ನೋಡ್ತಿರ್ಬೋದು, ಪರ್ಲ್ ಹಾಗೆ ಗೋಲ್ಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸ್. ಇದು ಬರೀ ಬಂದು 11 ಗ್ರಾಮ್ ಇರುವಂಥದ್ದು. ಹಾಗೆ ಪರ್ಲ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು. ಹಾಗೆ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ನೀವು ನೋಡ್ತಿರ್ಬೋದು, ಇದು ಕೂಡ ಗ್ರೀನ್ ಕಲರ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ಈ ಗ್ರೀನ್ ಕಲರ್ ಬೀಡ್ಸಿಂದ ಏನು ಡಿಸೈನ್ ಮಾಡಿರ್ತಾರೋ ಇದು ಟ್ರೆಂಡ್ ಅಂತಲೇ ಹೇಳ್ಬೋದು. ಇವಾಗ ತುಂಬ ಯೂಸ್ ಮಾಡ್ತಾರೆ ಈ ಥರ. ಇದು ಬರೀ 22 ಗ್ರಾಮ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಡೈಲಿ ವಿಯರ್ ಇಯರಿಂಗು. ಇದು ಬಂದು ಬರೀ 7 ಗ್ರಾಮ್ ಇರುವಂಥದ್ದು. ಹಾಗೆ ಒಂದು ಪೆಂಡೆಂಟ್ ಕೂಡ ಇರುವಂಥದ್ದು. ಇದು ಬಂದು ಬರೀ 5 ಗ್ರಾಮ್ ಇರುವಂಥದ್ದು. ನೋಡಿ, ಆ್ಯಂಟಿಕ್ ಪೆಂಡೆಂಟ್ ಸೆಟ್ಟು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸು. ಇದು ಬಂದು ಪರ್ಲ್ ಲೇಯರ್ಡಿಂದ ಡಿಸೈನ್ ಮಾಡಿರುವಂಥದ್ದು, ಪ್ಲಸ್ ಬೀಡ್ಸ್ ಕೂಡ ಇರುವಂಥದ್ದು. ಇದು ಬಂದು ಬರೀ 5 ಗ್ರಾಮ್ ಇರುವಂಥದ್ದು. ನೀವು ನೋಡ್ತಿರ್ಬೋದು. ಹಾಗೆ ಗ್ರೀನ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಹ ರಿಂಗ್. ಇದು ಬಾಯ್ಸ್ದು. ನೀವು ನೋಡ್ತಿರ್ಬೋದು, ಬರೀ ಬಂದು 15 ಗ್ರಾಮ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ನೋಡಿ, ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ಗೋಲ್ಡ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಲಾಗಿದೆ. Red colour, sorry, pink colour ಹಾಗೆ ಗ್ರೀನ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಯಾವ ಕಲರ್ ಬೀಡ್ಸ್ ಹಾಕಿ ಬೇಕಾದರೂ ನೀವು ಡಿಸೈನ್ ಮಾಡಿಸ್ಕೋಬೋದು ಆರ್ಡ್ರ್ ಕೊಟ್ಬಿಟ್ಟು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಆ್ಯಂಟಿಕ್ ನೆಕ್ಲೆಸ್ಸು ಪ್ಲಸ್ ಇಯರಿಂಗ್ಸ್ ಕೂಡ ಇರುವಂಥದ್ದು, ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ರೆಡ್ ಆ್ಯಂಡ್ ವೈಟ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ಅಂದರೆ ರೂಬಿ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕೋರಲ್ ನೆಕ್ಲೆಸ್ಸು 2 ಲೇಯರ್ಡ್. ಇದು ಬಂದು ಬರೀ 10 ಗ್ರಾಮ್ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಸ್ಯಾರಿ ಮೇಲೆಲ್ಲ ವಿಯರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಫಿಂಗರ್ ರಿಂಗು. ಇದು ಬಂದು ಬರೀ 12 ಗ್ರಾಮ್ ಇರುವಂಥದ್ದು. ನೋಡ್ತಿರ್ಬೋದು, ವೈಟ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು.
ಹಾಗೆ ಇದರಲ್ಲಿ ನಿಮಗೆ ಲೇಯರ್ಡ್ ಲೇಯರ್ಡ್ ಥರ ಕಾಣಿಸ್ತಾ ಇದೆ. ತುಂಬ ಯುನೀಕ್ ಆಗಿದೆ, ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಇವಾಗ ತುಂಬ ಟ್ರೆಂಡಲ್ಲಿರುವಂತಹ ಫಿಂಗರಿಂಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮಾಂಗಲ್ಯ ಚೈನು, ಕರಿಮಣಿ ಗೋಲ್ಡ್ ಚೈನ್ ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು, ಇದು ಬಂದು 26 ಗ್ರಾಮ್ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಫ್ಲವರ್ ಡಿಸೈನ್ ಕೂಡ ಇರುವಂಥದ್ದು, ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸು, ಪರ್ಲ್ ಹಾಗೆ ಗೋಲ್ಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಇದು ಬಂದು ಬರೀ 4 ಗ್ರಾಮ್ ಇರುವಂಥದ್ದು. ಇದನ್ನು ನೋಡಿದ್ರೆ 4 ಗ್ರಾಮ್ ಅಂತ ಅನ್ಸೋದೇ ಇಲ್ಲ, ತುಂಬ ಜಾಸ್ತಿ ಇದೆಯೇನೋ ಅಂತ ಅನಿಸುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಸು. ನೀವು ನೋಡ್ತಿರ್ಬೋದು, ಇದರಲ್ಲಿ ಫ್ಲವರ್ ಡಿಸೈನ್ ಕೂಡ ಇರುವಂಥದ್ದು, ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಇದು ಬಂದು ಬರೀ 40 ಗ್ರಾಮ್ ಇರುವಂಥದ್ದು. ಮ್ಯಾರೇಜು ಅಥವಾ ಯಾವುದೇ ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ಯೂಸ್ ಮಾಡ್ಬೋದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.